ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ನಾವು ಗಿಡಗಳನ್ನು ಯಾವ ರೀತಿ ನೋಡ್ಕೋಬೇಕು ಅನ್ನೋದು ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ಮಂಗಗಳು ಬಂದು ಎಷ್ಟು ಹಾಳು ಮಾಡಿದೆ ಅಂತಲೂ ತೋರಿಸ್ತೀನಿ. ಕೊನೆಗೆ ನಾನು ಒಂದು ಹೋಮ್ ಮೇಡ್ ಪಿಜ್ಜಾ ರೆಸಿಪಿ ಕೂಡ ಹಾಕಿದ್ದೀನಿ. ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ನ ಮಾಡಿ. ಬನ್ನಿ, ಚಳಿಗಾಲಕ್ಕೆ ಮೊದಲನೇ ಟಿಪ್ ಏನಂದರೆ, ನೀವು ಕೆಲವೊಂದು ಆದಷ್ಟು ಈಗ ಗಾರ್ಡನ್ನಲ್ಲಿ ನೀವು ಎಲ್ಲ ಗಿಡಗಳಿಗೂ ಗೊಬ್ಬರನ ಹಾಕಕ್ಕೆ ಹೋಗಬೇಡಿ. ಕೆಲವೊಂದು ಅಂದರೆ ಈಗ ಸೀಸ್ನಲ್ ಪ್ಲ್ಯಾಂಟ್ಸ್ ಏನಿರುತ್ತೆ, ಹೂವಿನ ಗಿಡಗಳು, ತರಕಾರಿ ಗಿಡ ಹಾಕಿದರೆ ಅಂಥವಕ್ಕೆ ಮಾತ್ರ ನೀವು ಗೊಬ್ಬರನ ಆ್ಯಡ್ ಮಾಡಿ. ಇಲ್ಲ ಅಂದರೆ ಉಳಿದಿದ್ದು ಯಾವುದಕ್ಕೂ ಹಾಕಕ್ಕೆ ಹೋಗಬೇಡಿ. ಕರಿಬೇವಿನ ಗಿಡಕ್ಕೂ ನೀವು ಗೊಬ್ಬರನ ಹಾಕೋ ಅವಶ್ಯಕತೆ ಇಲ್ಲ. ಆದಷ್ಟು ಸ್ವಲ್ಪ ಲಿಕ್ವಿಡ್ ಫರ್ಟಿಲೈಸರ್ನ ಯೂಸ್ ಮಾಡಿ, ಬಿಟ್ಟರೆ ಬೇರೆ ಯಾವುದೇ ಥರ ಹೆವಿ ಫರ್ಟಿಲೈಸರ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೀವು ಹಾಕಿದ್ರೂ ವೇಸ್ಟು. ಯಾಕಂದರೆ ಈಗ ಎಲೆಗಳು ಉದುರೋ ಟೈಮು, ಎಲೆಗಳೆಲ್ಲ ಉದುರ್ತಾ ಇರುತ್ತೆ. ಅದನ್ನೆಲ್ಲ ನೀವು ಸ್ವಲ್ಪ ಆವಾಗವಾಗ ತೆಗೆದು ಬಿಡೋದು ಒಳ್ಳೆಯದು. ಇಲ್ಲಾಂದರೆ ಸುಮ್ಮನೆ ಅದು ಗಿಡದ ಎನರ್ಜಿನ ತೊಗೊತಾ ಇರುತ್ತೆ. ಹಳದಿ ಆದಂಥ ಎಲೆಗಳು, ಒಣಗಿರುವಂಥ ಎಲೆಗಳನ್ನ ನೀವು ತೆಗೆದು ಹಾಕಿ. ಇನ್ನು ಗಿಡಕ್ಕೆ ನೀರು ನೀವು 2 ದಿನಕ್ಕೊಂದ್ಸರಿ ನೀರು ಹಾಕಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ನೀವೇನು ಮಾಡಿ, ಮಣ್ಣನ್ನು ಚೆಕ್ ಮಾಡಿ, ಒಂದು 2 ಇಂಚಷ್ಟು ಮಣ್ಣು ಒಣಗಿದ್ರೆ ಮಾತ್ರ ಗಿಡಕ್ಕೆ ನೀರನ್ನು ಹಾಕಿ, ಇಲ್ಲ ಅಂದರೆ ನೀರನ್ನು ಹಾಕಕ್ಕೆ ಹೋಗಬೇಡಿ. ಮಣ್ಣು ತೇವ ಇದ್ದಾಗಲೇ ನೀವು ನೀರನ್ನು ಹಾಕಿದ್ರೆ ಏನಾಗುತ್ತೆ, ಗಿಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಕೆಲವೊಂದು ಗಿಡಗಳನ್ನು ನೀವು ಬಾಲ್ಕನಿಯಿಂದ ಟೆರೆಸಿಗೆ ತೊಗೊಂಡು ಬನ್ನಿ, ಕೆಲವೊಂದನ್ನು ಟೆರೆಸಿಂದ ಬಾಲ್ಕನಿಗೆ ಒಯ್ಯಿರಿ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಗಿಡಗಳು ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಮಂಗ ಯಾವ ರೀತಿ ಹಾಳು ಮಾಡಿದೆ ಅಂತ. ಅಂಜೂರ ಗಿಡ ಎಲ್ಲ ಕಿತ್ತಿ ಅಲ್ಲಲ್ಲೇ ಹಾಕಿಬಿಟ್ಟಿದೆ. ಆಮೇಲೆ ಈ ಚಳಿಗಾಲದಲ್ಲಿ ಏನಂದರೆ ಹುಳುಗಳು ಜಾಸ್ತಿ ಈ ಟೈಮಲ್ಲಿ. ಆವಾಗ ನೀವು ಏನು ಮಾಡಬೇಕು, ಆವಾಗವಾಗ ಸ್ಪ್ರೇ ಮಾಡ್ತಾನೇ ಇರಬೇಕು. ಹುಳ ಏನಾದ್ರು ಆಗಿದೆ ಅಂದರೆ 2 ದಿನಕ್ಕೊಂದ್ಸಾರಿ ಹುಳ ಹೋಗೋ ತನಕ ನೀವು ಸ್ಪ್ರೇ ಮಾಡ್ತಾನೇ ಇರಿ. ನೀಮ್ ಆಯಿಲ್ ಅಥವಾ ಮಜ್ಜಿಗೆನ ಸ್ಪ್ರೇ ಮಾಡ್ಕೊಳ್ಳಿ. ಅಂದರೆ ಗಿಡಗಳು ಫ್ರೆಶ್ಶಾಗಿ ಚೆನ್ನಾಗಿ ಇರುತ್ತೆ. ಇಲ್ಲಾಂದರೆ ಮಿಲಿಬಗ್ಸ್ ಎಲ್ಲ ತುಂಬಾ ಆಗಿಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿ, ಕೈಲಿಂದನೇ ನಾನೊಂದು ಸ್ವಲ್ಪ ತೆಗ್ದಾಕಿದೆ. ನೀವು ನೋಡಿದಾಗಲೇ ಒಂಚೂರು ತೆಗ್ದಾಕ್ಬಿಟ್ರೆ ಸ್ವಲ್ಪ ಕಂಟ್ರೋಲಲ್ಲಿರುತ್ತೆ. ಇಲ್ಲಾಂದರೆ ಮಿಲಿಬಗ್ಸ್ ತುಂಬಾ ಆಗಿಬಿಡುತ್ತೆ. ನೀವು ಆದಷ್ಟು ಸ್ಪ್ರೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ನೋಡಿ, ಮಂಗ ಯಾವ ರೀತಿ ಹಾಳು ಮಾಡಿದೆ ಅಂತ. ಕೆಲವೊಂದು ಗಿಡನೆಲ್ಲ ಚೂಟ್ಬಿಟ್ಟಿದೆ, ಮುರಿದಾಕಿದೆ. ಇಲ್ಲಿ ಒಂದು ವೇಸ್ಟ್ ಟ್ಯಾಂಕ್ ಇಟ್ಟಿದ್ವಿ ನಾವು ನೀರಿಂದು, ಅದ್ರ ಮುಚ್ಚಳ ಎಲ್ಲ ತೆಗೆದುಬಿಟ್ಟು ಅದನ್ನು ಬಿಸಾಕಿದೆ. ಅದರಲ್ಲಿ ಸಾಮಾನು ಕೂಡ ಆಚೆ ಈಚೆ ಹಾಕಿದೆ. ನೋಡಿ, ಒಂದೆರಡು ಪಾಟನ್ನು ಕೂಡ ಕೆಳಗಡೆ ಬಿಸಾಕಿದೆ. ಇದು ಒಡೆದೋಗಿಲ್ಲ, ಬಟ್ ಇನ್ನೊಂದು ಒಡೆದೋಗಿದೆ. ಸ್ವಲ್ಪ ಬೇಜಾರು ಅನಿಸ್ತಾ ಇತ್ತು, ಯಾಕಂದರೆ ಡೈಲಿ ಈ ರೀತಿ ಒಂದೊಂದೇ ಪಾಟ್ ಒಡೆದೋಕಿದ್ರೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ.
ನೋಡಿ, ಇದು ಚೆನ್ನಾಗಿತ್ತು ಪಾಟು, ಅದನ್ನು ಒಡೆದಾಕಿದೆ. ಆಮೇಲೆ ಈ ಗಿಡನ ಮುರಿದಾಕ್ಬಿಟ್ಟಿದೆ ನೋಡಿ. ನಾನು ಮೊನ್ನೆ ಒಂದು ಅಜೂಬಾ ಪ್ಲ್ಯಾಂಟ್ ಕೇರ್ದು ವಿಡಿಯೋ ಹಾಕಿದ್ದೆ, ಯಾರು ನೋಡಿಲ್ಲ ಅಂದರೆ ನೋಡಿ. ಆ ಗಿಡನ ಮುರಿದಾಕ್ಬಿಟ್ಟಿದೆ. ಇದು ಪಾಟ್ ಒಡೆದೋಗಿದೆ ಫ್ರೆಂಡ್ಸ್. ಇದು ಸ್ವಲ್ಪ ಬೇಜಾರು ಅನ್ನಿಸ್ತು, ಯಾಕಂದರೆ ಎಷ್ಟು ಪಾಟು ಅಂತ ತರಲಿ ನಾನು ಕೂಡ. ನಾನು ಆದಷ್ಟು ಟೆರೆಸಲ್ಲಿ ವೇಸ್ಟ್ ಆಗಿರುವ ಮಟೀರಿಯಲ್ಲಿಂದನೇ ನಾನು ಹಚ್ಚಿರೋದು ಜಾಸ್ತಿ, ಕೊಂಡು ತಂದಿರೋದು ತುಂಬಾ ಕಡಿಮೆ. ಯಾಕಂದರೆ ನಾನು ಇದು ನಂದು ರೆಂಟ್ ಹೌಸು, ನಾನು ತುಂಬ ಪಾಟ್ಗಳನ್ನು ಖರೀದಿ ಮಾಡೋಕ್ಕೂ ಆಗೋಲ್ಲ. ಪ್ಲಾಸ್ಟಿಕ್ ಪಾಟ್ ತಂದರೆ ಒಂದು ವರ್ಷದಲ್ಲೇ ಹಾಳಾಗಿಬಿಡುತ್ತೆ, ನಮ್ಮೂರಲ್ಲಿ ಅಷ್ಟು ಬಿಸಿಲಿರುತ್ತೆ. ಅದಕ್ಕೋಸ್ಕರ ನೋಡಿ, ನೀರಿನ ಟ್ಯಾಂಕಿನ ಕೂಡ ಮುಚ್ಚಳನ ತೆಗ್ದಾಕ್ ಹೋಗಿದೆ, ನೀರು ಕುಡ್ದಿದೆ ಅಂತ ಅನಿಸುತ್ತೆ. ಈ ಟೊಮೆಟೊ ಗಿಡನೂ ಎಲ್ಲ ಮುರಿದಾಕ್ಬಿಟ್ಟಿದೆ. ನೀವು ಆದಷ್ಟು ರೆಂಟ್ ಹೌಸ್, ಬಾಡಿಗೆ ಮನೆಯಲ್ಲಿ ಇರೋರಾದರೆ ನೀವು ವೇಸ್ಟ್ ಮಟೀರಿಯಲಿಂದನೇ ಹಚ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ನಾನು ಸ್ವಂತ ಮನೆ ಆಗಿದ್ದರೆ ನಾನು ಸಿಮೆಂಟ್ ಪಾಟನ್ನು ತೊಗೊಂಡು ಬರ್ತಿದ್ದೆ. ಸಿಮೆಂಟ್ ಪಾಟ್ ಏನಾಗುತ್ತೆ, ಸ್ವಲ್ಪ ಹೆವಿ ಆಗುತ್ತೆ. ಹಾಗಾಗಿ ನಾನು ಸಿಮೆಂಟ್ ಪಾಟ್ಗಳನ್ನು ಯೂಸ್ ಮಾಡಿಲ್ಲ. ಈ ಸರಿ ಸ್ವಲ್ಪ ನಾನು ಗ್ರೋ ಬ್ಯಾಗ್ನ ಯೂಸ್ ಮಾಡ್ತಾಯಿದ್ದೀನಿ, ಕೆಲವೊಂದು ವೇಸ್ಟ್ ಮಟೀರಿಯಲ್ಲು. ನೋಡಿ, ಅರಿಶಿಣದ ಪಾಟಲ್ಲಿ ಕೂತ್ಕೊಂಡು ಎಲ್ಲ ಹಾಳು ಮಾಡಿಬಿಟ್ಟಿದೆ ಅರಿಶಿಣದ್ದು. ಆಮೇಲೆ ಇದೊಂದು ಗಿಡನ ತೊಗೊಂಡು ಬಂದು ಮೇಲೆ ಎಲ್ಲ ಮುರಿದಾಕಿದೆ, ಕೆಳಗೂ ಮುರಿದಾಕಿದೆ, ಆ ರೀತಿ ಮಾಡಿದೆ. ಈ ರೀತಿ ಮಾಡಿದ್ರೆ ಸ್ವಲ್ಪ ಬೇಜಾರು ಅನಿಸ್ಬಿಡುತ್ತೆ. ಬನ್ನಿ, ಈಗ ಪಿಜ್ಜಾ ಮನೆಯಲ್ಲಿ ಚಪಾತಿ ಮಾಡಿ ಇಟ್ಟಿರ್ತೀವಲ್ಲ, ಅದು ಉಳಿದೋಗಿರುತ್ತೆ, ಅಂಥದನ್ನಲ್ಲೇ ನಾನು ಪಿಜ್ಜಾ ಮಾಡ್ತಾಯಿದ್ದೀನಿ. ಇದಕ್ಕೆ ನೋಡಿ, ಒಂದು ಸ್ವಲ್ಪ ಸಾಸನ್ನು ಹಾಕಿದ್ದೀನಿ ನಾನು, ಪಿಜ್ಜಾ ಸಾಸ್ ಇದು. ಆಮೇಲೆ ಉಳ್ಳಾಗಡ್ಡಿನ ಹೆಚ್ಚಿ ಹಾಕಿದ್ದೀನಿ. ಆಮೇಲೆ ಪಿಜ್ಜಾ ಸಿಸ್ಲಿಂಗ್ ಸಿಸ್ಲರ್ ಬರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಆರಿಗ್ಯಾನೋ, ಚಿಲ್ಲಿ ಫ್ಲೇಕ್ಸು ಇದೆಲ್ಲ ಹಾಕಿಬಿಟ್ಟು ಮೇಲೆ ಚೀಸನ್ನು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಇದಕ್ಕೆ ತರಕಾರಿ ಕೂಡ ಅಷ್ಟೇ, ಎಷ್ಟು ಬೇಕೋ ಅಷ್ಟು ತುಂಬ ವೆರೈಟಿನಲ್ಲಿ ನೀವು ಹಾಕ್ಕೋಬೋದು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಸಾಸನ್ನು ಕೂಡ, ಮ್ಯಾಗಿ ಸಾಸನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಒಲೆ ಮೇಲೆ ಇಟ್ಟು ಹಂಚು ಮೇಲೆ ಹಾಕಿದ್ದೀನಿ. ಸಣ್ಣ ಊರಿನಲ್ಲೇ ಬಿಟ್ಬಿಡಬೇಕು ಒಂದು 5ರಿಂದ 10 ನಿಮಿಷ. ಸ್ವಲ್ಪ ಚಪಾತಿ ಖಡಕ್ಕಾಗತ್ತೆ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸಾರಿ ಮಾಡಿ. ಈ ರೀತಿ ಮುಚ್ಚಳ ಮುಚ್ಚಿ ಇಡಬೇಕು. ನೋಡಿ, ಖಡಕ್ಕಾಗಿದೆ, ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ ಫ್ರೆಂಡ್ಸ್. Thank you.